Guys, welcome back to Unique Kitty.
Guys, ದುಡ್ಡು ಯಾರು ಆಗ್ತಾ ಇಲ್ಲ ಗೈಸ್.
ದುಡ್ಡು ಯಾರು ಆಗ್ತಾಯಿಲ್ಲ, ಇನ್ನೂರು ಇನ್ನೂರು ರೂಪಾಯಿ. ಏನು ಮಾಡ್ತಾರೆ ಐಟಮು?
ಕಬಾಬ್.
ಚಿಕನ್ ದಮ್ ಬಿರಿಯಾನಿ, then ಕಬಾಬು.
ತಲೆ ಮಾಂಸ, ಬೋಟಿ, ಕೈಮಾ.
ನಾನಿಲ್ಲ, ನಾನು ವೆಜಿಟೇರಿಯನ್. ಇದಕ್ಕೆ ಹೋಗಿಲ್ಲ, ನಾನು ಒಬ್ಬನೇ ಹೋಗಿದ್ನಾ?
ಇನ್ನೂರು ರೂಪಾಯಿ ಕೇಳಿದ್ ನಾನ್ನೂರು ರೂಪಾಯಿ ಜಗಳ ಆಡ್ತವ್ರೆ. ಒಡ್ಸ್ಕೊಳ್ರಿ ಅಂತ ನಮ್ಮ ಅಣ್ಣ ಆರಾಮಾಗವನೆ.
ಆನಂದ್
Because ಇವತ್ತು ಕುಕ್ ಮಾಡ್ತಾ ಇರೋದು ನಾನ್ ವೆಜ್. ಅಬೇ ವೆಜಿಟೇರಿಯನ್ಗೆ ಒಂದು ಲೈಕ್ ಕೊಡು, ಥಮ್ಸಪ್ ಕೊಡು ವೆಜಿಟೇರಿಯನ್. ಕೊತ್ತಂಬರಿ ಪುದೀನ ಹತ್ತತ್ತು ರೂಪಾಯಿಗೆ.
ಹೊಡೆದೋಯ್ತದ ಮಚ್ಚ ಅದು?
ಹ್ಞೂ, ಒಂದು ಮೂರು ಕೆ ಜಿ ಚಿಕನು,
ನಂಗೆ ಗೊತ್ತಿಲ್ಲ ಮಚ್ಚ ಅದು.
ಎರಡು ಕೆ ಜಿ ಕಬಾಬ್ ಪೀಸು, ಒಂದು ಕೆ ಜಿ ಬಿರಿಯಾನಿ ಪೀಸ್ ಹೊಡ್ಸು, ಓಕೆನಾ?
ಹಾಂ,
ನೆಕ್ಸ್ಟ್ ನೋಡಿ, ಡಾಗ್ ಲವರ್. ಹಳೆ ವಿಡಿಯೋಲಿ ಒಂದು ನಾಯಿ, ಹೊಸ ವಿಡಿಯೋಲಿ ಒಂದು ನಾಯಿ. ಆಲ್ವೇಸ್ ಲವ್ ಪೆಟ್ಸ್, ಅದಕ್ಕೊಂದು ಮನ್ಸಿರುತ್ತೆ. ಯಾವತ್ತು ಪ್ರೀತಿ ಮಾಡಿ ನಾಯಿಗಳನ್ನ. ನಿಯತ್ತಾಗಿರೋದು ಅಂದರೆ ಪ್ರಾಣಿ. ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತೈತಲ್ಲ ಬಿ, ಅಲ್ಲಿ ನೋಡು. ಫೈನಲಿ ನಮ್ಮ ಬ್ರದರು ಕುಕ್ಕರು ಮತ್ತು ಚಿಕನ್ ಎರಡು ಕೆ ಜಿ ಐಟಮ್ ಎಲ್ಲ ತಂದವ್ರೆ.
ಮತ್ತೆಲ್ಲ ಹೋಯ್ತು. ಎಲ್ಲಿ ಹೋಗ್ತಾ ಇದೀರೋ? ಯಾರು?
ಬನ್ನಿ ಬನ್ನಿ ನಾಗೇನು ಆಲ್ರೆಡಿ ಟೈಮ್ ಆಯಿತು ಫ್ರೆಂಡ್ಸ್, ಎಂಟೂವರೆ ಆಲ್ರೆಡಿ ಆಗೋಯ್ತೆ.
ಗೈಸ್, ತುಂಬಾ ಕಷ್ಟ.
ಇಲ್ಲಿ ಇಲ್ಲಿ ಇಕ್ಬೇಕು.
ಓಕೆ ಫ್ರೆಂಡ್ಸ್, ವೀಕ್ಷಕರೇ, ಇವಾಗ ಲೈಟ್ ಹಾಕ್ತಾ ಇದೀವಿ.
ಏ ಹಾಕಿಕ್ಬಿಟ್ಟಿಯಾ ಮಚ್ಚ?
ಇವಾಗ ಲೈಟ್ ಏನಕ್ಕೆ ಹಾಕ್ತಾ ಇದ್ದಾರೆ ಅಂದ್ರೆ ಕುಕ್ ಮಾಡಕ್ ಹಾಕ್ಬೇಕು. ನೋಡಿ, ಎಲ್ಲರೂ ಫುಲ್ ಬ್ಯುಸಿ ಆಗಿದೀವಿ ಇವಾಗ. ಎಲ್ಲರಿಗೂ ಒಂದೊಂದು ಕ್ಯಾಮ್ರಾಮನ್, ಎಲ್ಲರಿಗೂ ಒಂದೊಂದು ಕೆಲಸ ಕೊಡ್ತೀನಿ.
ಇಲ್ಲಿಂದ ತಿರುಗಿಸ್ಬೇಕು.
ಇವಾಗ ಒಬ್ಬ ಲೈಟ್ ಹಾಕ್ತಾವನೆ. ಡೆಡಿಕೇಶನ್.
ಸುತ್ತಿದ್ರಿ ಅದು. ಅಲ್ಲೋಡಿ ಅಲ್ಲೋಡಿ, ಹಾ ಆಯ್ತಾ? ಹಂಗೆ ಅದ್ ಎತ್ಬಿಡಿ ಅಣ್ಣ, ಶಾಕ್ ಹೊಡಿತೆ ಪ್ರಾಮಿಸ್.
ಓ ಮೈ ಗಾಡ್ ಗಾಯ್ಸ್, ಅಡ್ಗೆ ಮಾಡಕ್ ಮುಂಚೆನೆ ಸತ್ಕಿತ್ತೋಗ್ಬಿಟ್ಟಿರೋ.
ನಿಜ ಶಾಕ್ ಹೊಡಿತು.
ಅದೇ ಶಾಕ್ ಹೊಡಿತೆ.
ಫ್ರೆಂಡ್ಸ್, ಬಿರಿಯಾನಿ ಮಾಡೋಣ ಅಂತಿದೀವಿ. ನನ್ನ ಮಕ್ಕಳು ಕರೆಂಟ್ ಹೊಡ್ಸ್ಕೊಂಡು ತಿತ್ತಿ ಊಟ ಮಾಡ್ಸ್ಕೊಳಂಗ ಅವ್ರು ಇವತ್ತು. ಇನ್ನೂ ಹೊಡಿತೈತೆ, ಆಫ್ ಮಾಡು.
ಇರು.
ಸಾಮಾನ್ ಬಿದ್ದೋಗಿದೆ, ಹುಡುಕ್ತಾ ಇದೀವಿ ಬನ್ನಿ.
ಹಾ ಸಿಕ್ತು,
ಸ್ವಿಚ್ದು
ಅದೇ ಅದೇ ಅದೇ.
ಇದೇ ತಾನೇ?
ಸಿಕ್ತು, ಸ್ವಿಚ್ದು ಸಾಮಾನ್ ಸಿಕ್ಕಿದೆ.
ಅದೇ ಅದೇ ಅದೇ.
ಅಯ್ಯೋ, ಇಲ್ಲೇ ಟೈಮ್ ಆಗೋಯ್ತು, ಒಂಬತ್ತು ಗಂಟೆ. ಎಲೆಕ್ಟ್ರಿಷಿಯನ್ ಫುಲ್ ರುಚಿಗೆದ್ದು ಮಾಡ್ತಾ ಇದ್ದಾರೆ, ಜಲ್ದಿ ಮಾಡಪ್ಪ.
ಎಲ್ಲ ನಿನ್ನಿಂದಾನೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವತ್ತು ಅಡುಗೆ ಒನ್ ಅವರಲ್ಲಿ ಮಾಡ್ತೀನಿ, ತಲೆ ಕೆಡ್ಸ್ಕೊಂಬಿಡಿ.
ಹಾಕು, ಲೈಟ್ ಹಾಕು. ಹಾ, ಈ ಕಡೆ ಬರಲಿ ಹಿಂದೆ. Done, super guys.
ನೀನೇನ್ ಮಾಡ್ತೀಯ ನಾಗೇಂದ್ರ? ನೀನು ಅವನು ಕ್ಲೀನಿಂಗು, ನೀನು ಅವನು ಕ್ಲೀನಿಂಗು,
ಒಂಚೂರು ಜಾಗ ಜಂಪುಣಿ.
ಏನ್ ಕ್ಲೀನಿಂಗು? ಅದು ಬಿಡು, ಅದೆಲ್ಲ ಎತ್ತು ಬಿಟ್ಟು ಎತ್ತೆತ್ತು
ಚಿಕನ್ ಗಿಕನು ಎಲ್ಲ ಕ್ಲೀನಿಂಗು. ನೀವಿಬ್ರು ಕಳ್ಸಕ್ ನಿಂತ್ಕೊಳ್ಳಿ.
ಅಲ್ಲ, ನಾನು ತಿನ್ನಲ್ಲ, ನನ್ನ ಕೈಲಿ ಮಾಡಿಸ್ತಾವ್ರೆ.
ಹಾಕಿರ್ತಾರಲ್ಲ.
ನೀವಿಬ್ರು ಕಳ್ ನಿಂತ್ಕೊಳ್ಳಿ. ನೀನೇನ್ ಮಾಡ್ತೀಯಪ್ಪ? ಸಣ್ಣ ಪುಟ್ಟ ಕೆಲಸ ಮಾಡ್ತೀಯಾ? ಏನು ಮಾಡಲ್ವಾ?
ಅಲ್ಲಿ ಮಾಡ್ಕೊಟ್ನಲ್ಲ.
ಆಯ್ತು, ಓಕೆ. ಅದೊಂದು ನಾನು ಕಟಿಂಗ್ ಮಾಡ್ತೀನಿ, ನಾನು ಅವನು ಕಟಿಂಗ್ ಮಾಡ್ತೀನಿ. ಫ್ರೆಂಡ್ಸ್,
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೇ ಸಿಕ್ಕಿದ್ದು.
ಚಿಕನ್ ಬಿರಿಯಾನಿ ಮಾಡೋಕೆ ಲೈಕ್ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ ಮತ್ತೆ ಪುದೀನ, ಕೊತ್ತಂಬರಿ, ಉಪ್ಪು ಮತ್ತೆ ಎಣ್ಣೆ
ಅಲ್ಲಿ ಕರೀತಾವ್ರ ನೋಡಿ.
ಅದ್ ವಾಶ್ ಮಾಡ್ಕೊಂಡ್ ಬಾಮ್ಮ ಪುಟ.
ಹಾಕೊಳ್ಳಿ. ಸೂಪರ್ ಆಗಿ ಮಾಡ್ಬೋದು.
ಇರೋ ಇರೋ, ಅದು ಅದಕ್ಕೆ ಸಪ್ರೆ ಬೇಕು.
ಮಾಡಿ ತೋರಿಸ್ತೀವಿ.
ನೀನು ಎಲ್ಲಿ ತರ್ತೀಯಾ?
ಈರುಳ್ಳಿ ಕಟ್ ಮಾಡ್ಕೊಳ್ಳಿ ಮೇನು ಬಿರಿಯಾನಿಗೆ.
ಈಗೇನೋ ಕೇಳಿದ್ ನನಗೆ.
ಎಲ್ಲೇಳು? ಅದೇ ಚಿಕನ್ ಅಂಗಡಿ ಎದುರುಗಡೆ.
ಮೂರು ಹಾಕ್ಬೇಕಾ ಕೇಳೋ ರಘುಗೆ?
ಏ ಎರಡು ಎರಡು
ಎರಡ ಅದಲ್ವ?
ಇಲ್ಲಿ ಬಿರಿಯಾನಿಗೆ ಎಲ್ಲ ಐತೆ ನನಗೆ
ನಾನು ಸಸ್ಯಾಹಾರಿ, ಅದನ್ನ ಮಾತ್ರ ಮಾಡ್ತಾ ಇದೀನಿ.
ನೋಡಿ. ಚಿಕನ್ ಮಸಾಲಾಗೆ ಏನು ಕಬಾಬ್ ಮಾಡೋಕ್ಕೆ ರೆಡಿಮೇಡು. ಇವಾಗ ಟೈಮ್ ಅಂತೂ ಇಲ್ಲ, ಆಲ್ರೆಡಿ ಎಷ್ಟು ನಾಲ್ಕು ಟೈಮು ಒಂಬತ್ತುವರೆ ಆಗಿದೆ.
ಒಂಬತ್ತುವರೆ.
ಪೌಡ್ರ್ ಹಾಕೊಳ್ಳಿ, ನಿಮ್ಗೆ ಎಕ್ಸ್ಟ್ರಾ ಬೇಕಂದ್ರೆ ಚಿಲ್ಲಿ ಪೌಡ್ರ್ ಹಾಕಿ. ಎಲ್ಲ ಚಿಲ್ಲಿ ಪೌಡ್ರ್ ತಗೊಂಬೋಗ, ಚಿಲ್ಲಿ ಪೌಡ್ರ್ ತಗೊಂಬ, ಹಂಗೆ ಸಾಲ್ಟ್ ತಗೊಂಬ.
ಗೈಸ್, ಟ್ರಿಕ್ ಬಂದು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೀವು.
ನೀವು ಎಷ್ಟು ಕೈ ಹಾಕಿ ಕಳಿಸ್ತೀರಾ ಅಷ್ಟು ಚೆನ್ನಾಗಿ ಕಬಾಬ್ ಬರುತ್ತೆ. ಏನೋ ಇವನು ಯಾವಾಗ ಇವನು ನಮ್ಗೆ ಡೆಡಿಕೇಟೆಡ್ ಕಳ್ಸೋನು ಇವನು
ಕರೆಕ್ಟ್.
ಏ ಪ್ರಜ್ವಲ್,
ಯಾವತ್ತೂ. ಇವನು ಕೈ ಹಾಕಿದ್ರೆ ಸಾಕು, ಒಳ್ಳೆ ಒಳ್ಳೆ ಗರಿ ಗರಿ ಕಬಾಬ್ ಬರುತ್ತೆ.
ಅಲ್ಲಿ ಒಳಗೆ ಹೋಗಿ ಕೊಡ್ತಾರೆ.
ನಿಮ್ಮ ಮನೇಲಿ ಕಬಾಬ್ ಚೆನ್ನಾಗಿ ಬರ್ತಿಲ್ವಾ, ಇವನ್ನ ಕರೀರಿ, ಕಲ್ಸ್ಕೊಟ್ಟು ಹೋಗ್ತಾನೆ. ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾನೆ ಅಷ್ಟೇ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳಿ.
ಬೈ ಸ್ಪೈಸಿ ಇದೆಯಪ್ಪ ಅವ್ರ ಮನೆದು. ತಗೊಳ್ಳೋ ತಗೊಳ್ಳೋ.
ಸಾಕು ಸಾಕು ಸಾಕು.
ಓಯ್ ಫ್ರೆಂಡ್ಸ್ ನೋಡಿ, ಅವನಿಗೆ ಎಷ್ಟು ಸ್ಪೈಸಿ ಇಷ್ಟ ಅಂದ್ರೆ ಗರಿ ಗರಿ ಆದ ಇಲ್ಲಿ ಎತ್ಕೊಂಡು ಬಾಯಿಗೆ ಡೈರೆಕ್ಟ್ ಹಾಕೊಂಡಿದ್ದಾನೆ.
ಮ್ಯಾಚ್ ಬಾಕ್ಸ್ ಸೌಂಡ್ ಏನಾದ್ರು ಬರ್ತೈತೆ ಪ್ರಜೆ.
ಹ್ಮ್
ಜೊತೆ
ಅವ್ನಿಗೇನಾದ್ರು ಕೊಡಿ, ನೀರ್ ಕೊಡಿ, ನೀರ್ ಕೊಡಿ ಫ್ರೆಂಡ್ಸ್.
ಇಬ್ರು ಮಾತಾಡ್ಕೊಂಡ್ಬಿಟ್ರೆ.
ಇವಾಗ ಕಟಿಂಗ್ ಆಯ್ತು, ಕಲ್ಸಿಂಗ್ ಆಯ್ತು, ಎಲ್ಲ ಆಯ್ತು. ಇವಾಗ ಏನಾದ್ರು cooking ಬಂದಿ.
ಕಮ್ಮಿ ಮಾಡು.
ಓಕೆ, ನೀರ್ ಎಣ್ಸ್ಕೊಳ್ಳಿ. ಅಚ್ಚುಮೆಚ್ಚಿನ ಹುಡುಗ ಮಾಡು ಮಾಡು, ಕುತ್ಕೊಂಡೋಗು.
ಒಳ್ಳೆ ಕಮ್ಮಿ ಹಿಡಿದು.
ಇರೋ ಇದು
ಇವನಿಲ್ಲ ಅಂದ್ರೆ ನಮ್ಮ ಕೈಲಿ ಅಡುಗೆನೇ ಆಗಲ್ಲ. ಬನ್ನಿ ಫ್ರೆಂಡ್ಸ್, ಫಸ್ಟು ನೀಟಿಗೆ ತಪ್ಪಲಿ ಇಟ್ಕೊಬೇಕು. ಅಲ್ಲಿ ಅಲ್ಲಿ
ಕೊಟ್ಟಾರ
ಇದು ನೋಡಿ, ಇದು ಒಂಥರ ಏನಂತಾರ ರವಿ, ಪಾಯಿ ಪ್ರಶಾಸ್ತನ.
ಇಟ್ಕೋ ಪ್ರಶಾಂತ್.
ನಾನು ಅರ್ಜುನ್ ಏನೋ ಅಂತಾನಲ್ಲ, ಏನು ಆ ಪಾಶು ಪ್ರಶಾಸ್ತ ಥರ ನನಗೆ ಇದಿದ್ರೆ ಒಂಥರ ಅಡುಗೆ ಮಾಡೋಕ್ಕಾಗೋದು.
ಪಾಶುಪತ.
ಡೆಡಿಕೇಟೆಡ್ ಇದು ಒಂಥರ.
ಹಾಂ ಹಾಕು.
ಹಾಕು, ಸಾಕು ಸಾಕು. Okay okay friends, okay it happen. ಹಾಕು ಈರುಳ್ಳಿ ಹಾಕು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡು ಹಾಕು.
ಹಾಂ ಈರುಳ್ಳಿ ಇದೆಯಾ ಅವರು?
ಎಲ್ಲ
ನಾ ಕಲ್ಲುಪ್ಪು ಬಂದೆ ತಗೊಂಬ. ಚೆನ್ನಾಗಿ ಫ್ರೈ ಆಗಬೇಕು.
ಪುದೀನ ಯಾವ್ದಕ್ಕೆ ಹಾಕೋದು?
ಇದಕ್ಕೆ ಹಾಕು, ಹಾಕು ಹಾಕು.
ಇವಾಗಲೇ ಹಾಕೋದ ರಘು?
ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಸ್ವಲ್ಪ ಪುದೀನ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಕ್ಬಿಡು ಮಚ್ಚ.
ಪುದೀನ ಅಷ್ಟು ಹಾಕ್ಬಿಡ್ಲಾ?
ಹಾಕು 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 ಪುದೀನ ಹಾಕೊಳ್ಳಿ. ಅದ್ರಲ್ಲಿ ಅರ್ಧ ಹಾಕು, ನಾವು ಕಲ್ಲು ಉಪ್ಪು ಜಾಸ್ತಿ ಉಪ್ಪು ಬಂದ್ಬಿಡುತ್ತೆ.
ಹ್ಮ್
ಹಾಕು ಹಾಕು. ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಬನ್ನಿ. ನೆಕ್ಸ್ಟು ಎಣ್ಣೆ ನೋಡಿ, ಬಿರಿಯಾನಿಗೆ ಎಣ್ಣೆ ಇದ್ದಷ್ಟು ಒಳ್ಳೆ ರುಚಿ ಬರುತ್ತೆ.
ಹ್ಮ್ ಅದು ಸರಿ ಇಲ್ಲೇ ಮನೆ ಒಳಗಡೆ ಅಲ್ಲ.
ಸೊ ಇವತ್ತು ನಾವು ಮಾಡ್ತಾ ಇರೋದು ಎಷ್ಟು ಜನ ಇದೀವಿ ಗೊತ್ತಾ? ಏಳು ಜನ ಇದೀವಿ. ಒಂದು ಕೆ ಜಿ ಅಕ್ಕಿ ಹಾಕ್ತಾ ಇದೀವಿ. ಸೊ ಮಾಡ್ಕೊಂತೀನಿ. ಹುಡುಗರಿಗೆಲ್ಲ ಒಂದು ಹೇಳ್ತೀನಿ ಕೇಳಿ, ಹುಡುಗರೆಲ್ಲ ಅಡುಗೆಗಳು ಕಲ್ತ್ಕೊಂಬಿಡಿ.
ಏಯ್ ಅಲ್ಲಿಲ್ಲ, ಅಲ್ಲಿ ಆ ಟ್ಯಾಪಲ್ಲಿ ಇದಾಗಲ್ಲ
ಫ್ಯೂಚರಲ್ಲಿ ಹೆಂಡತಿ ಮಾಡ್ಕೊಡ್ತಾಳೆ ಅಂತ ಮಾತ್ರ ನಂಬ್ಕೊಂಡಿರಕ್ ಹೋಗ್ಬಿಡಿ. ಎಮರ್ಜೆನ್ಸಿ ನೀವು ಅಡುಗೆ ಕಲ್ತಿರ್ಬೇಕು.
ಮಚ್ಚ.
ಏನಂತೆ ನಾಗೋ?
ಹೌದೌದು.
ನಾನು ಕೇಳಿಸ್ಕೊಂಡಿಲ್ಲ ಅಂದ್ರೆ ಹೌದೌದು ಅಂತ ಅದೇ ಫ್ರೆಂಡ್ಶಿಪ್. ಗಾಯ್ಸ್ ಗಾಯ್ಸ್ ಒಬ್ಬನ್ ಕೊಡ್ರಿ ಗಾಯ್ಸ್ ಅಷ್ಟೇ, ಅನಾ ಆರಾಮಾಗಿ ನಿಂತಿದ್ದೀರಾ.
ಅದನ್ನೇ ಏ ಮಚ್ಚ, ಇದೊಂದು ಸ್ವಲ್ಪ ಅವ್ನು
ಸ್ವಲ್ಪ ಸ್ವಲ್ಪ ಡಾರ್ಕ್ ಬ್ರೌನ್ ಆಗಲಿ. ಹಾಕು ಹಾಕು, ಎರಡು ಹಾಕಿ
ಎರಡು ಹಾಕ್ಲಾ? ಇವಾಗ ಎರಡು ಹಾಕಿದೀನಿ, ಇನ್ನ ಎರಡು ಹಾಕ್ಲಾ?
ಹಾಕು ಹಾಕು ಹಾಕು. ನೀವು ಬಿರಿಯಾನಿಗೆ ಎಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತೀರ ಅಷ್ಟು ಚೆನ್ನಾಗಿರುತ್ತೆ. ಆ ವಾಸನೆ ಬರ್ತೈತ ನಾಗೋ?
ಹ್ಞೂ
ಏ ಗ್ರೀನ್ ಏನಾಯ್ತು ತೋರ್ಸ್ರಿ.
ಏನೋ ನಾರ್ಮಲ್ ಆಗಿ
ಏ ಗ್ರೀನ್ ಮೊಟ್ಟೆ ಹಾಕ್ಬೇಡ, ಮೊಸರು ಹಾಕು.
ಗ್ರೀನ್ ಹಾಕಲ್ಲ, ಬರೀ ಕರ್ಡ್ ಕರ್ಡ್ ಹಾಕ್ತೀರ. ಏಯ್ ಮೊಸರು ಮಾಡಿ
ಕೊತ್ತಂಬರಿ ಹಾಕ್ದ? ಅಲ್ಲಿ ಕೊತ್ತಂಬರಿ ತೊಳ್ದಿಕ್ಕಿರೋ ಸೈಡಲ್ಲಿ ಐತೆ ಹಾಕು.
ಯಾವುದು ಇದಾ?
ಹಾ
ಇದೇನು ಕತ್ತರಿಸಿಲ್ಲ ಏನಿಲ್ಲ ರಘು, ಹೂವು ಎಲ್ಲ ಹಂಗೆ ಐತೆ.
ಹಂಗೆ ಬಿಡಿಸ್ಬಿಟ್ಟು ಹಾಕು. ಹಾಕು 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 ನಾಗು, ನಾನು ತೊಳ್ದಿಕ್ಕಿದ್ದೆ ಹಾಕು ಹಾಕು ಟೊಮೊಟೊ ಹಾಕು ಹಾಕು, ಫುಲ್ ಹಾಕ್ಬೇಕು.
ಮೊಸರು ಫುಲ್ ಹಾಕ್ಲಾ?
ಅವಾಗೇನೆ ನಾವು ರೆಡ್ ಕಲರ್ ಅನ್ನ ಫುಲ್ ಎಲ್ಲ ಇರೋದೆಲ್ಲ ಒಳಗಡೆ ಹಾಕ್ಬಿಡು.
ಇಲ್ಲ ಅಲ್ಲ
ನೋಡಿ, ಅಂಬೂರ್ ಬಿರಿಯಾನಿ ಅಂದ್ರೆ ರೆಡ್ ಕಲರ್ ಮಾಡ್ತಾ ಇದೀವಿ. ರೆಡ್ಗೆ ಟೊಮೊಟೊನೇ ಮುಖ್ಯ.
ಇಲ್ಲ ಇಲ್ಲ,
ಸರಿ.
ಟೇಸ್ಟ್ ತೋರ್ಸೋರಿಗೆ ಖಾರ ಇದೆ ನೋಡಿ.
ನೋಡಿ ಯಾವ ತರ ರೆಡ್ ಕಲರ್ ಬರ್ತೈತೆ ನೋಡಿ, ಎಷ್ಟು ಚೆನ್ನಾಗಿದೆ.
ಪನ್ನೀರ್
ಒಳ್ಳೆ ಹೋಟೆಲಲ್ಲೆಲ್ಲ ಮಾಡ್ತಾರೆ, ಕಲರ್ ಹಾಕ್ತಾರೆ, ಬಟ್ ನಾವು ಕಲರ್ ಹಾಕಲ್ಲ, ಹಂಗೆ ರೆಡ್ ಬರ್ಸ್ತೀವಿ. ಮೊಸರು ಹಾಕೋ ಸ್ವಲ್ಪ.
ಮೊಟ್ಟೆ ಬೇಡ.
ಹ್ಞೂ ಸಾಕು ಸಾಕು.
ಅಂದ್ರೆ ಅವ್ರೆ ನಿಮ್ ಭಟ್ರಲ್ಲಿ ಕೂತವ್ರೆ.
ಸ್ವಲ್ಪ ಮೊಸರು ಹಾಕೊಳ್ಳಿ.
ಬ್ರೋ, ಏನ್
ಚೆನ್ನಾಗಿರೋದು.
ನಾಗೇಂದ್ರ ನೀರು ತಗೊಂಬ, ಎಷ್ಟು ಗ್ಲಾಸು ಅಂತ ನೋಡಿ ನೀರು ತಗೊಂಬನ್ನಿ ಜಲ್ದಿ. ಸುಟ್ಕೊಂಬಿಟ್ಟೆ ಕೈ.
ಅನ್ನ ಹಾಕಂದ್ರೆ ತಾನೆ.
ನೋಡಿ ಅಡುಗೆ ಮಾಡ್ಬೇಕಾದ್ರೆ ಕೈಯೆಲ್ಲ ಸುಟ್ಕೊಂತೀವಿ, ಅದೆಲ್ಲ ಕಾಮನ್ನು.
ತೊಳ್ದೇನೋ ಅದು? ತೊಳ್ದಾಯ್ತು. ತೊಳ್ದಾಯ್ತಾ ಮಚ್ಚ? ಎಷ್ಟಾಯ್ತು? ಎಷ್ಟು ಎಷ್ಟಿತ್ತು ಇದು?
ಟೇಸ್ಟ್ ಚೆನ್ನಾಗಿ ಬರಬೇಕು, ಹುಡುಗರು ಚೆನ್ನಾಗಿರ್ಬೇಕು.
ಎಷ್ಟು ಗ್ಲಾಸ್ ಇತ್ತು?
ನೋಡಿ ಎಲ್ಲರೂ
ಅಲ್ಲ ಮಚ್ಚ, ಎಷ್ಟು ಗ್ಲಾಸ್ ಇರ್ಬೋದು?
ಎಷ್ಟು ಕೆ ಜಿ ಎಷ್ಟು ಕೆ ಜಿ?
ಇನ್ನೂರು ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಕುಷ್ಕ ಕಬಾಬ್ ತಿನ್ಬೋದು ಆರಾಮಾಗಿ.
ಒಂದ್ ಕೆಜಿ ಅದು ಕರೆಕ್ಟ್ ಒಂದ್ ಕೆಜಿ ಇದೆ.
ಹಾ, ನಾವು ಗ್ಲಾಸ್ ತಾನೇ ನೀರ್ ಲೆಕ್ಕ ಹಾಕೋದು, ಅದನ್ನ ನೀನ್ ಕೇಳ್ತಾ ಇದೀನಿ.
ಬಟ್ ಎಲ್ಲರೂ ನೋಡಿ ಎಲ್ಲ ಅಲ್ಲಿ ಎಷ್ಟು ಕಷ್ಟ ಬಿದ್ದಿ ನಾವೆಲ್ಲರೂ ಇದ್ರಲ್ಲಿ ಮಾಡೋ ಖುಷಿನೇ ಬೇರೆ.
ನಾನು ಗ್ಲಾಸ್ ಲೆಕ್ಕ ಹಾಕೊಂಡಿಲ್ಲ, ಹಂಗೆ ಕವರಿಂದ ಇವಾಗ ಗ್ಲಾಸ್ ತಗೊಂಡ್ಬರ್ತೀನಿ, ಗ್ಲಾಸಿಂದ ಎತ್ತಿ ಗ್ಲಾಸಿಂದ ಹಾಕು,
It will create team bonding, team bonding create ಮಾಡುತ್ತೆ, ಫ್ರೆಂಡ್ಶಿಪ್ ಬಾಂಡಿಂಗ್ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಾಡ್ಕೊತೀನಿ.
ಕುಡಿಯಕ್ ನೀರು ತಗೊಂಬ, ದುಡ್ಡು
ಬರೀ ಹೋಟೆಲಲ್ಲಿ ಎಷ್ಟು ದಿನ ಅಂತ ತಿಂತೀರ್ರಿ?
ಕಾಸಿದ್ರೆ ತಿಂತಾರೆ ನೋಡಿ.
ಕಾಸಿಲ್ಲ, ಅದಕ್ಕೆ ಇಲ್ಲಿ ಮಾಡ್ಕೊಂಡು ತಿಂತಾ ಇದೀವಂತ್ಯಾ. ನಿನ್ನಷ್ಟು ನಾನು ಕಲ್ಸಿರೋನೇ ನೋಡಿಲ್ಲ ಕಣ. ಪ್ರೊಫೆಷ್ನಲ್ ಕಬಾಬ್ ಕಳ್ಸೋನ್ ಫ್ರೆಂಡ್ಸ್ ಅವನು.
ಹಾಕ್ಲಾ? ಒಂದು, ಎರಡು,
ಮೂರು. ಏಯ್,
ಮೂರು. ಹಾಂ, ಜಾಸ್ತಿ ಆಯ್ತಾ?
ಇದು ಹೊಸ ವಿಧಾನ ಏನಂದ್ರೆ
ಕೆಳಗೆ ಒರೆಸಿ ಎಲ್ಲ ಇದಕ್ಕೆ ಬೀಳ್ತೈತೆ.
ಇಲ್ಲ ಇಲ್ಲ
ಅಕ್ಕಿ ಹಾಕಿದ್ಮೇಲೆ ಚಿಕನ್ ಹಾಕಿ ತುಂಬಾ ಟೆಂಡರ್ ಅಂಡ್ ಸಾಫ್ಟ್ ಆಗಿ ಬರುತ್ತೆ. ಹಾಕಿ ನೋಡಿ, ಇವಾಗ ನಾವು ಹಾಕೊಂತ ಇದೀವಿ ಚಿಕನ್ನ, ಅದು ಡಿಫ್ರೆಂಟ್ ಆಗಿ ನೋಡಿ ಸಖತ್ತಾಗಿ ಬರುತ್ತೆ. ಇದು ಒಂಥರ ಟೆಕ್ನಿಕ್, ನಿಮಗೆ ಹೋಟ್ಲಲ್ಲಿ ಹೇಳ್ಕೊಡಲ್ಲ, ಬಟ್ ನಾನು ಹೇಳ್ಕೊಡ್ತಾ ಇದ್ದೀನಿ.
ಇದು ಮಾತ್ರ ಅಲ್ಟಿಮೇಟ್ ಆಗಿದೆ ಗ್ರೀನ್ ಕಲರ್.
ನೋಡ್ತೀನಿ ಎಣ್ಣೆಗೆ ಹಾಕಿ ನೋಡೋಣ ಏನಾಗ್ತದೆ ಎಕ್ಸ್ಟ್ರಾ.
ಹೇಳಲ್ಲ ನಾನು ಹಾಕೋದು.
ಕೇಳಿ ಸಿಕ್ಸ್ ಸೀಕ್ರೆಟ್ ಅಂತೆ.
ಏನದು ಬೂಂದಿ ಇದು ಹೋಮ ಮಾಡ್ತಾ ಇದೆಯೇನೋ?
ಅಲ್ಲಿ ನೋಡಿ ಕಬಾಬ್ ರೆಡಿ ಆಗಿದೆ, ಚೆನ್ನಾಗಿದೆ.
ಕಲ್ಸ ಅಂದೆ ನಾನು ನಿನ್ಗೆ ಹಂಗೆ ಇಲ್ಲಿ ಏನ್ ಕಲ್ಸಿ.
ಏಯ್ ಕಲ್ಸಿದ್ದೀನಪ್ಪ. ಏಯ್
ತನ್ನಲ್ಲ ಅವನು.
ಗೈಸ್, ಹತ್ತತ್ತು ನಿಮಿಷಕ್ಕೂ ಎಕ್ಸ್ ಎಕ್ಸ್ ಹಾಕ್ಸ್ತವ್ರು ಇವರು.
ಇಲ್ಲ ನೋಡ್ರಿ,
ನೀವು ನೋಡಿ ಫ್ರೆಂಡ್ಸ್, ಇವ್ರು ಪಕ್ಕಾ ವೆಜಿಟೇರಿಯನ್, ಬಟ್ ಫ್ರೆಂಡ್ಶಿಪ್ಗೋಸ್ಕರ ಬಂದು ಮಾಡ್ತಾ ಇದ್ದಾನೆ ಅಂದರೆ ನೀವು ಫ್ರೆಂಡ್ಸ್ ಅಂದ್ರೆ ಎಲ್ಲದಕ್ಕೂ ಸಪೋರ್ಟ್ ಮಾಡಬೇಕು, ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಕಲೀತಾರೆ.
ಶ್ರಾವಣ
ಶ್ರಾವಣ ಮಾಸ ಕಂಕಣ ಭಾಗ್ಯ ಕೂಡ್ ಬರಲಿ ಅಂತ ಬಿಟ್ಟಿದ್ದಾನೆ. ನಿಜ ಹೇಳ್ತಾ ಇದೀನಿ, ಬೇಜಾರು ಮಾಡ್ಕೊಂಬೇಡ.
ಶ್ರಾವಣ ಸ್ಟಾರ್ಟ್ ಅಲ್ವಾ?
ಮದುವೆಗೆ ಹುಡುಗಿ ನೋಡ್ತಾ ಇದ್ದಾರೆ, ಅದಕ್ಕೆ ಚಿಕನ್ ಬಿಟ್ಟ.
ಆಷಾಢ
ಮತ್ತೆ ಇವತ್ತೇನು ತಿನ್ನಲ್ಲ?
ಅಲ್ಲಿ
ಶನಿವಾರ ತಿನ್ನೋ
ಮತ್ತೆ ಹೋದ ಶನಿವಾರ ತಿಂದ್ರೆ
ವೆಜಿಟೇರಿಯನ್ ನೋಡಿ, ಅಲ್ಲಿ ಏನಾದ್ರು ಕೇಳ್ಕೊಂಬ ಒಂದ್ ಸ್ವಲ್ಪ.
ಅದಾಕ್
ಬ್ರೋ, ಅಡ್ಗೆ ಮಾಡ್ತಿದೀವಿ, ಏನಾದ್ರು ಹೇಳಿ.
ಚೆನ್ನಾಗಿ ಮಾಡಿ, ಚೆನ್ನಾಗಿ ತಿನ್ನಿ. ನಾನಂತೂ ನಾನ್ ವೆಜಿಟೇರಿಯನ್ ಅಲ್ಲ, ಪ್ಯೂರ್ ವೆಜಿಟೇರಿಯನು. ನೀವಂತೂ ಮಾಡ್ಕೊಂಡು ತಿಂತಿದ್ದೀರಾ, ಮಾಡ್ಕೊಂಡು ತಿನ್ನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವ್ರು ಇಟ್ಟಂಗೆ ಇಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಮೆಲ್ಟೇ ಆಗೋಗಿರೋದು ಅಲ್ಲಿ.
ಹ್ಮ್ ಏನೋ
ಸ್ಟಾರ್ಟಿಂಗ್ ಅಲ್ಲಿ ಇಟ್ಟಿದ್ರಲ್ಲ.
ನೋಡ್ಕೊಂತ ಇರಬೇಕು ನಾವು. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಪುದೀನ ತಗೋ, ಲಾಸ್ಟ್ ಮೇಲೆ ಹಾಕೋಣ ಗಾರ್ನಿಷ್ಗೆ. ನೋಡಿ ಹೆಂಗ್ ಬಂದಿದೆ ನೋಡಿ, ಕಲರ್ ಹೆಂಗ್ ಬಂದೈತೆ ನೋಡಿ, ಚಿಕನ್ ಇಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ. ಮನೇಲಿ ಮಾಡ್ಕೊಂಡು ತಿಂತಾ ಇದ್ರೆ ಬಿಸಿ ಬಿಸಿ ಊಟ. ಒಂದು ಕೆ ಜಿ ಚಿಕನು, ಒಂದು ಕೆ ಜಿ ಅಕ್ಕಿ.
ಅದಕ್ಕೆ ಯಾರು ಹೋಗ್ತಾರೆ, ಚೆನ್ನಾಗಿರಲ್ಲ.
ಅಭಿ ವೆಜ್ಜನ ಮಾಡ್ಕೊಳ್ಳವಿ, ಬಿಸಿಬೇಳೆ ಬಾತು, ರೈಸ್ ಬಾತು, ವಾಂಗಿ ಬಾತು,
ಒಂದೇನಾ?
ಮಾತೆ ಕೇಳ್ತಾರ ಅದಷ್ಟು.
ಏನು ಒಂದಾಯ್ತು ಫ್ರಿಜ್ಜಲ್ಲಿ ಇಟ್ಟು.
ಏನಾದ್ರು ಬಾತ್ ಬೇಕಾ? ಸಾಕಾಕ ತಾಮ. ಹಾಗೇನೆ ಇವಾಗ ಫೈನಲ್ ಸ್ಟೇಜು ಉಪ್ಪು ಹಾಕೊಳ್ಳೋಣ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಬೇಕು, ಕಲ್ಲುಪ್ಪು. ಇನ್ನೊಂದು ಸ್ವಲ್ಪ ಒಂದು ಸ್ಪೂನ್ ತಮ್ಮ ಶ್ರೀನಿ ಸ್ಟೀನು. ಹ್ಞೂ
ವಿಸಿಲ್.
ಕುದೀತಾ ಐತೆ ಕೊತ ಕೊತ ಅಂತ.
ಏನ್ ಬೇಕು ಏನ್ ಬೇಕು ಹೇಳಿ ಕೊಡ್ತೀನಿ, ಆದರೆ
ಹಣ ನನಗೆ ಒಂದು ಸಾವಿರ ರೂಪಾಯಿ ಕೊಡಿ, ಇ ಎಮ್ I ಕಟ್ಬೇಕು ನಾಳೆ.
ನನ್ನ ಚೆಲುವಿನ ಮಾತ್ರ ಬೇಕು.
ಸಾವಿರ ರೂಪಾಯಿ ಹದಿನೇಳು ಸಾವಿರ. ಚೆಲುವೆ ನನ್ನ ಚೆಲುವೆ ಅಂತನಲ್ಲ.
ರಾಮ್ಜಿ
ಸೂಪರ್ ರಾಮ್ಜಿ, ನಿನ್ ಚೂರು ಆರಾಮ್ಜಿ, ನಮ್ಗೆ ಹಾರ್ಟ್ ಎಲ್ಲ ವೀಕ್ ಇದೆ ಜಿ. ತುಂಬಾ ವರ್ಷಗಳ ನಂತರ ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಏನು ಮಾಡಲಾಗದೆ ಇವಾಗ ವಿಸಿಲ್ ಹೊಡಿತದೆ. ನಮಗೆ ತಲೆ ಮೇಲೆ ಹೊಡಿಬೇಕು.
ದೇವರ ಮಾಡ್ತಾ ಇದೀಯ ಅಲ್ಲಿ?
ನಾವು ವಾಸನೆಲ್ಲೇ ಟೇಸ್ಟ್ ಹೇಳ್ಬಿಡ್ತೀವಿ.
ಗೈ, ಸ್ಪೆಷಲ್ ದುಬೈಯಲ್ಲಿ ಕಲ್ತ್ಕೊಂಡ್ ಬಂದಿರೋದು ಇತ್ತ.
ಕೊತ್ತಂಬರಿ
ಹಂಗೆ ತಿನ್ಕೊಂಡ್ಬಿಡ್ಬೋದು ನೀನು ಫುಲ್ ಇದನ್ನ.
ಮೊಸರು ಬಜ್ಜಿ ಮಾಡಿದಾನೆ, ಫೈನಲ್ ವರ್ಡಿಟ್ ಕೊಡ್ತಾನೆ ಗೂಡ್ಸಿ ರಮಣ್ಣ. ಹಾ, ಮೆತ್ತಗೆ ಅಭಿ, ಟೇಸ್ಟ್ ಮೆತ್ತಗೆ ಮಾಡ್ಬೇಕು, ಹಂಗೆಲ್ಲ ಹೇಳ್ಬೇಕು. ಸಾಕು ಸಾಕು ಸಾಕು.
ಚೆನ್ನಾಗಿಲ್ಲ.
ಹ್ಮ್ ಅಪ್ರೂವ್ಡ್.
ಹಾ, ಹಿಂಗೆ ಎಷ್ಟು ಕೊಡ್ತೀರಾ ಟೆನ್ಗೆ? ಹಾ,
ಏಟ್.
ದಹಿ ಟೇಸ್ಟ್.
ಗೈಸ್, ನಾವು ದುಬೈಯಿಂದ ತಂದಿರೋ ಮೊಸರು ಇದು, ಇಲ್ಲಿ ಸಿಗಲ್ಲ.
ಏನ್ ಪ್ರಮೋದ್?
ಹಾಕಿದೀವಲ್ಲ, ಇಲ್ಲ ಹಾಕಿಲ್ಲ.
ಕಬಾಬು ಟೇಸ್ಟ್ ಮಾಡ್ತಾ ಇದೀವಿ, ಸಗಲ ಇದೆ. ಹ್ಮ್ ಹೇಗಿದೆ?
ಅಲ್ಟಿಮೇಟ್.
ಜ್ಯೂಸಿ ಬಿರಿಯಾನಿ ಸಗದ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ಬಿಸಿ ಬಿಸಿ ಹೆಂಗಿದೆ, ಬಿಸಿ ಬಿಸಿಯಾಗಿ.
ಪ್ರಜ್ವಲ್, ಸ್ವಲ್ಪ ನೀರು ಹಾಕ್ತೀಯಲ್ಲ?
ಎಲ್ಲಿಲ್ಲ, ಇಲ್ಲಿ ಬಾ.
ಬೇರೆನೇ ಟ್ರೈ ಮಾಡಿ ರೈತಾಗೆ.
ಪೀಸ್ ಅದು ಸ್ಕಿನ್.
Super, fantastic, fabulous, super.
ಹೆಂಗಿದೆ ಮಾ? ಇವನ್ ಸಖತ್ತಾಗಿ ಮಾಡೋನ್ ಕಬಾಬು. ಹೆಂಗಿದೆ ಅಮ್ಮ, ಹೇಗಿದೆ?
Very good, ultimate.
Prajwal, one more round, come on.
ಅಸ್ತಿತ್ವ ರಣ ಭಕ್ಷಕರ ಥರ ತಿಂದಿದೀವಿ, ಏನೋ ಬಿಟ್ಟಿಲ್ಲ.
ಇನ್ನೊಂದು ರೌಂಡ್ ನೋಡೋಣ.
ಓ, ಇವನ್ ನೋಡಿ, ತೊಳೆಯೋದೇ ಬೇಡ, ಕ್ಲೀನ್ ಕೃಷ್ಣಪ್ಪ.
ಇರೋ.
ವಿಡಿಯೋಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಹುಡುಗನ ಬೆಳೆಸಿ.